ಸಂಘ ಒಂದು ಮುಗ್ದೈತಿ, ಲಾಡೊಂದು ಬರಬೇಕು, ಹಂಗೆ ಕುಮಾರೊಂದು ಬರಬೇಕು, ಇದ್ಯಾರಪ್ಪ ವಿಠ್ಠಲೊಂದು ಬರಬೇಕು.
ಸರ್ ನಮಸ್ಕಾರ ರೀ.
ಹಾಂ ನಮಸ್ಕಾರ, ಬಾರಪ್ಪ ಕುಂದ್ರು.
ಕುಂದ್ರಲ್ರಿ?
ಬಾ ಬಾ. ಏನು ದೂರ ಬಂದು?
ಏನಿಲ್ರಿ, ನಮ್ಮ ದೋಸ್ತರೈತಿ ಎಲ್ಲಾರು ಕೂಡಿ ಗೋವಾಕ್ ಟ್ರಿಪ್ ಹೊಂಟಿದ್ರಿ.
ಹಾಂ, ಗೋವಾಕ?
ಹ್ಞೂ ರೀ.
ಹಾಂ ಹಾಂ ಹಾಂ,
ನಂಗೆ ರೊಕ್ಕ ಬೇಕಾಗಿತ್ತು ರೀ. ಇವತ್ತೊಂದು ದಿನ ಏನೋ ನೀವು ಕೆಲಸ ಕೊಡ್ತಿರತ್ತಲ್ರಿ ಹಿಂಗೆ ದಿನದ ದಿನದ ರೀ.
ಹೌದು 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 ಹೌದು.
ಹಾಂ, ಇವತ್ತೊಂದು ದಿನ ಕೆಲಸ ಮಾಡ್ತೇನೆ ರೀ ನಿಮ್ಮ ಅಂತ್ಯಕ್ಕೆ ರೀ.
ಹಾಂ,
ನಂಗೆ ಒಂದು 2000 ರೂಪಾಯಿ ಕೊಟ್ರಿ ಅಂದ್ರೆ ನಾನು ಒಟ್ಟು ಅವ್ರ ಕೂಡ ಗೋವಾಕ್ ಹೋಗಿ ಬರ್ಬೇಕಂತ ಮಾಡೀನಿ ರೀ. ಅದ್ರ ಸಲುವಾಗಿ ರೀ.
ಹಿಂಗೆ ನಿನ್ಗೆ ನಾನು ಒಂದು ಕಾಂಟ್ರಾಕ್ಟ್ ಕೆಲಸ ಹಿಡಿದನ, 2000ಕ್ಕೆ 4000 ರೂಪಾಯಿ ಕೊಡ್ತಾನ.
ಹಾಂ ರೀ. ಹ್ಞೂ ರೀ. ಹಾಂ, 4000 ಕೊಡ್ತೀರಿ?
ಹಾಂ ಹಾಂ, ನನಗೆ ಒಂದು ಕಾಂಟ್ರಾಕ್ಟ್ ಕೆಲಸ ಹಿಡ್ದನ್ನ, ಅವ್ರು ನನ್ನ ಕಾಂಟ್ರಾಕ್ಟ್ ಕೆಲಸಕ್ಕೆ 4 ಹುಡುಗರು ಬೇಕು.
ಹಾಂ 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 ಸರ.
ಆ 4 ಹುಡುಗರು ತಂದು ನನಗೆ ಒಪ್ಪಸ.
ಹಾಂ,
ಏನ ಒಪ್ಸಿದಿಪ್ಪ 4000 ರೂಪಾಯಿ ತೊಗೊಂಡು ಹೋಗಿ, ಏನು ಕೆಲಸನ ಮಾಡಬೇಡ, ಇಷ್ಟೇ ಕೆಲಸ ಐತೆ
ಇಷ್ಟೇ ರೀ ಕೆಲಸ? ಏನ್ರಿ ಚಿಟ್ಕಿ ಹೊಡೆದಂಗೆ ಕೆಲಸ ಮುಗಿಸ್ತೇನೆ ರೀ ನಾನು.
ಅಷ್ಟ.
ಹಾಂ, ಅವ್ರದ್ದು ಏನು ಕೆಲಸ ರೀ?
ಬಾಯಲ್ಲಿ ಹೇಳ್ತಾನ
ಏ ಏನ್ರಿ? ಏ ಸರ ಇಷ್ಟ ಅಲ್ರಿ, ಒಟ್ಟ ಹಿಂಗೋಗಿ ಹಿಂಗೆ ಬರ್ತೇನೆ ನೋಡ್ರಿ.
ಅಷ್ಟ. ಹಾಂ ಹಾಂ, 4 ಮಂದಿ ಅಷ್ಟ ಸಾಕ.
4 ಮಂದಿ ಅಷ್ಟ ಸಾಕೇನ್ರಿ? ಹಿಂಗೋಗಿ ಹಿಂಗೆ ಕರ್ಕೊಂಡ್ ಬರ್ತೇನ್ರಿ.
ಹಾಂ, ಅವ್ರು ನೋಡಿಲ್ಲಿ ಈ ಕೆಲಸದ ಮ್ಯಾಲ 70-80 ಸಾವಿರ ರೂಪಾಯಿ ಗಳಿಸ್ಬೇಕು ತಿಂಗಳಿಗೆ.
ಹಾಂ, ಏ ಪಗಾರನು ಹೇಳಿದ್ರಲ್ಲ ಅವ್ರಿಗೆ ಹೇಳ್ತೇನ್ರಿ ನಾ ಎಲ್ಲ.
ಹೇಳ, 70-80 ಸಾವಿರ ರೂಪಾಯಿ ಸಿಗ್ತತಿ, ಈ ಕೆಲಸ ಮಾಡ್ರಿ ಅಂತ ಹೇಳಿ 4 ಹುಡುಗರು ತಂದು ಕೊಡ, 4000 ರೂಪಾಯಿ ಓದ್ಬಿಡ.
ಒಟ್ಟ ಹಾಂ ಹಾಂ. ಏ ಏ ಒಟ್ಟ ನಂಗೆ ಈ ಸದ್ಯ ಕೊಡ್ತೀರಲ್ರಿ?
ಸಾಧ್ಯ ಕೊಡ್ತ 4 ಹುಡುಗರು ತಂದು ವಾಪಸ್. ಹಾಂ, ಓಕೆ ಓಕೆ, ದೌಡ್ ಬಾ, ದೌಡ್ ಒಂದ ಇಲ್ಲ ಅರ್ಧ ತಾಸ್ನ್ಯಾಗ.
Thanks ರೀ ಸರ, thanks ರೀ ಸರ. ಹಾಂ, ಜಿಂಗಿ ಚಿಕ್ಕ ಜಿಂಗಿ ಚಿಕ್ಕ ಓ ಓ ಓ ಮಸ್ತ್ ಮಸ್ತ್ ಕೆಲಸ ಸಿಕ್ತಿ ನಂಗೆ ಇವತ್ತು. Ding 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 ding. ಹಾಂ ಹ್ಞೂ ಥೂ, ಒಳಗೆ ನೋಡಿದ್ರೆ ಎಷ್ಟು ಮಸ್ತ್ ಐತ್ರಿಪ್ಪ ಆಫೀಸ. ಇಲ್ಲಿ ನೋಡಿದ್ರೆ ಪೈಖಾನೆ ಸಂಧ್ಯಾಗ ಹಾದ ಬಂದಾರ ಗತಿ ದಾರಿ ಇಟ್ಟಾನ. ಹ್ಞೂ, ಅವ ಹೆಂಗಾರ ಯಾಕಿಡ್ಲಿ ಪಟ ಪಟ ಪಟ. ಏನು ಕೆಲಸ ಐತಿ ಈಗ? ಹ್ಞೂ, ಹೆಂಗೆ ಮಂದಿ ಕರ್ಕೊಂಡು ಹೋಗ್ಬೇಕು? ಯಾರು ಬರ್ತಾರನ ಕೇಳುನು, ಎಲ್ಲಿ ಹುಡ್ಕೋತ ಹೋಗುನು? ಇವ ಬರಾಕತ್ತಾನ, ಇವನ ಕೇಳ್ಬಿಟ್ರ. ನಮಸ್ಕಾರ ರೀ.
ನಮಸ್ಕಾರಪ್ಪ. ಯಾಕ?
ಯಾಕಿಲ್ರಿ, ನೀವು ಖಾಲಿ ಇದ್ದಂಗೆ ಕಾಣ್ತೀರಿ.
ಏ ಖಾಲಿನ ಅದೇನೋ ಮರ, ಏನು ದಗದಿಲ್ಲ ಬಗಿಸಿಲ್ಲ, ಸುಮ್ ತಿನ್ನೋದು ಅಡ್ಡಾಡೋದು, ಮತ್ತೇನೆ ದಗದ?
ಏನು ಕೆಲಸ ಇಲ್ಲ ಬಿಡ್ರಿ.
ಏನೂ ಇಲ್ಲ ಕೆಲಸ.
ಖರೇನ ಏನು ಕೆಲಸ ಇಲ್ರಿ?
ಯಾಕೋ ಕೆಲಸ ಇಲ್ಲೋ, ಎಷ್ಟಾರು ಹೇಳುದು ಯಾಕ ಭಾಳ ಖುಷಿ ಆಗಾಗ್ತಿಲ್ಲ.
ಅಲ್ರಿ, ನೀವು ನಮ್ಗೈತೆ ಆರಾಮಿ ಅಡ್ಡಾಡಕ್ತೀರ ನಂಗತ.
ಅದ ಆಗೈತಿ.
ಇವತ್ತು ಐತಲ್ರಿ, ನನಗೊಂದು ಮನಗಂಡ ಕೆಲಸ ಸಿಕ್ಕತ್ರಿ.
ಅಂತದ
ಏ ಪಗಾರ ಮನಗಂಡ್ರಿ, 1 ಲಕ್ಷ ರೂಪಾಯಿ ಪಗಾರ ರೀ.
1 ಲಕ್ಷ?
ಹ್ಞೂ, ಹಂಗೆ ನೀವು ಏ ಸಾಲಿ ಗಿಲಿ ಏನು ಬ್ಯಾಡ್ರಿ ಅದಕ್ಕೆ.
ಏ ನಾ ಸಾಲಿಗಿಲಿ ಕಲ್ತಿಲ್ಲ, ಮತ್ತು ಹಂಗ ಯಾವ ಕೊಡ್ತಾನೋ 1 ಲಕ್ಷ?
ನಮ್ಮ ಒಬ್ರು ಸರ್ ಐತಲ್ರಿ, ಕಾಂಟ್ರಾಕ್ಟ್ ಕೆಲಸ ಮಾಡ್ತಾರ್ರಿ.
ಹಾಂ ಹಾಂ
ಅವ್ರ ಐತ್ಲ ಒಟ್ಟ ಕೆಲ್ಸಕ್ಕೆ ಹುಡುಗರು ಬೇಕಂದಾರ ನನಗೆ, ಕರ್ಕೊಂಬಾ ಅಂತ ಹೇಳ್ಯಾರ.
ಹಾಂ,
ಯಾರು ಬರ್ತಾರಲ್ಲ ಅವ್ರಿಗೆ 1-1 ಲಕ್ಷ ರೂಪಾಯಿ ಪಗಾರ ರೀ. ಕೆಲಸ ಮನಗಂಡ ಈಸಿ ಐತ್ರಿ. ಸಾಲಿ ಬೇಡ, ಏನು ಬದ್ನಿಕಾಯಿ ಬೇಡ ಅಲ್ಲಿ.
ಈಜಿ ಐತೆ.
ಅದಂತ ಕೆಲ್ಸ ಮರ 1 ಲಕ್ಷ ರೂಪಾಯಿ ಪಗಾರ ಕೊಡ್ತಾನಂದ್ರ ಅವ್ನು ಭಾರಿ ಸಾವ್ಕಾರ ಆದ್ಲ ಮತ್ತ.
ನನಗೂ ಹಂಗೆ ಅನಿಸ್ತ್ರಿ. ಈಗ ನನಗೆ ಅರ್ಜೆಂಟ್ ಮತ್ತೆ ಕೆಲಸ ಎಲ್ಲಿಯೂ ಸಿಕ್ಕಿರ್ಕಿಲ್ಲ, ಮತ್ತೆ ಈ ಕೆಲಸ ಸಿಗುತ್ತೈತೆ ಅಂದ್ರೆ ನಾನಾರ ಯಾಕೆ ಬಿಲ್ರಿ ಸರ?
ಹಾ ಹ್ಞೂ ಹ್ಞೂ. ಏ ಕೆಲ್ಸಕ್ಕೆ ಹಚ್ಚ ಹೋಗಿ ಹತ್ತಪ್ಪ, ಕೆಲ್ಸಕ್ಕೆ ಹತ್ತು ಹಸ್ತ್ಯಾ?
ಹಾಂ, ಈಗ ನಾನು ನಿಮಗೆ ಕೆಲಸ ಹಚ್ತೇನೆ ರೀ. ಹಾಂ, ಮತ್ತು ನಮಸ್ಕಾರ ಮಾಡಂಗಿಲ್ಲ ನಂಗೆ?
ಹಾಂ, ಏನು ಕೆಲ್ಸ ನಂದು? ಏ ಮರ ಕೆಲಸ ಹೇಳ ಮೊದಲ.
ಒಂದು ನಮಸ್ಕಾರ ಮಾಡಿ, ಅದು 1 ಲಕ್ಷ ರೂಪಾಯಿ ಪಗಾರ.
ಹಂಗ ನಮಸ್ಕಾರಪ್ಪ, ಕೆಲಸ ಹತ್ತು.
ಹಾಂ, ನಮಸ್ಕಾರ ಮಾಡ್ತಿ.
ಹಾಂ
ಹಾಂ, ಕೆಲಸ ಏನಂತಂದ್ರ ಒಟ್ಟು ಸಿಕ್ಕಾಪಟ್ಟೆ ಈಸಿ ಐತಿ ಕೆಲಸ.
ಹಾಂ, ಎಂಥದು
ಏ ಏನದು ಈ ಪ್ರಪಂಚದಾಗನ ಅಷ್ಟು ಈಸಿ ಕೆಲಸನ ಯಾವುದೂ ಇಲ್ಲ 1 ಲಕ್ಷ ರೂಪಾಯಿ ಪಗಾರಕ್ಕ.
ಏನು ಮಗ ಏನು ತುಡುಗಿಡುಗು ಮಾಡಕ್ಕೆ ಹಸ್ತಾನೋ ಹೆಂಗೆ ನೀವು ತಿಳಿವಲ್ತಿ ಒಂದು
ಏ ಸರ, ಈ ಭಾಳ ವಿಚಾರ ಮಾಡಬೇಡ್ರಿ. ಏನು ಕೆಲಸ ಗೊತ್ತೇನ್ರಿ?
ಏನು ಹೆಂಗ ಹೋಗ್ಕಿರ್ತತಿ?
ಹಿಂಗ ವಿಮಾನ ಹಿಂಗ ಹೋಗಿರ್ತೈತಲ್ರಿ. ಹಾ, ಮುಂದೆ ನಿಂತಿರ್ತೀರಿ ಅಂತ ನೀವು ಮುಂದೆ ನಿಂತಿರ್ತೀರತ್ತ, ಹಿಂಗ ಮಾಡ್ಗಳು ಬರ್ತಿರ್ತಾವತ್ರಿ ಅವ.
ಹಾಂ ಹಾಂ, ಮುಂದೆ ಹಾಂ ಬರ್ತಾವ.
ಅದು ಒಂದು ಕಸಬರಿ ಕೊಡ್ತಾರ, ಹಿಂಗ ಮಾಡ ಬರ್ತತ್ಲ, ಆ ಮಾಡನ ಟನ್ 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 ವಿಮಾನ ಮುಂದೆ ನಿಂತು ಮಾಡ ಜಾಡ್ಸೋದಷ್ಟ.
ಹಾಂ ಹಾಂ, ಜಾಡ್ಸುದ?
ಹಾ, ಒಟ್ಟು ಜಾಡ್ಸೋದು ನಿನ್ನ ಕೆಲಸ, ಒಟ್ಟು ಟೆನ್ಷನ್ ನಕೋ.
ಬರೀ ಜಾಡ್ಸುದ? ಹಂಗಾರೆ ನಿನ್ನ ಜಾಡಿಸ್ತನ್ ತಗೋ.
ಏ
ಎಂಥವ್ರ ಗಂಟು ಬೀಳ್ತಾರ ಮಕ್.
ಏನ್ ಮಗ ನಂಗೆ ಬಡ್ದ ಇಲ್ಲ ಬರತಾನ. ಸರ ನಮಸ್ಕಾರ ರೀ.
ಹಾಂ ಹೇಳ್ರಿ. ಹಾಂ ಹೇಳ.
ಏನಿಲ್ರಿ, ಒಂದು ಇಟ್ಟ ರೀ. ಹಾಂ ಸರ, ನೀವು ಏನು ಕೆಲಸ ಮಾಡ್ತೀರನ್ರಿ ಏನಾರ?
ಕೆಲಸ ಏನಿಲ್ಲ ರೀ, ನಾನು ಒಂದು 6 ತಿಂಗಳಾತು ಕೆಲಸ ಹುಡ್ಕಾಡಕತ್ತ, ನಾನು ಸಿಗಲ್ದಾಗೈತೆ.
ಓ ಚಲೋ ಆತ, ಇದಾರ ಒಳ್ಳೇದಾಗಲಿ ಸರ್. ಒಂದು ನಾನಂತೆ ಕೆಲಸ ಐತಿ ಮಾಡ್ತೀರಿ?
ಹೇಳ್ರಲ್ಲ, ಏನು ಕೆಲಸ ಅಂತ ಮಾಡ್ತೀನಿ.
ಈ ಸಿಕ್ಕಾಪಟ್ಟೆ ಈಸಿ ಕೆಲಸ ರೀ, ಮಾಡಿಗೆ ಪೇಂಟ್ ಬಡಿದ್ರಿ, ಇದ ನಿಮ್ಮ ಕೆಲಸ. ನಮ್ಮ ಮಾಲಕ್ ಹೇಳ್ಯಾನ.
ನಿನ್ನ ಕಣ್ಣಿಗೆ ನಾ ಹೆಂಗೆ ಕಾಣಿಸ್ತಾನೆ?
ಏ ಹೆಂಗೆ ಮನುಷ್ಯರಾಗೈತೆ ಕಾಣಾಗೈತಿ. ಏನಿಲ್ಲ, ನಿಂಗೆ 1.5 ಲಕ್ಷ ರೂಪಾಯಿ ಪಗಾರ ಕೊಡ್ತಾನತ್ತ ತಿಂಗಳ.
ಒಪ್ಕೋತನ
ಮಾಡಿಗೆ ಮ್ಯಾಗ ಹೋಗುದು, ಒಟ್ಟ ಪೇಂಟ್ ಬಡಿದು.
ಒಪ್ಕೋತನ ಅದನ್ನ.
ಹಾಂ, ಏ ಮರ, ಅದನ್ನ ಅವ್ರು ಹೇಳಿಕೊಡ್ತಾರ, ನಾ ಹೆಂಗೆ ಹೇಳಿಕೊಡ್ಲಿ?
ಅದು ಹೆಂಗೆ ಹಚ್ಚೋದು ಹೇಳ್ಕೊಳ್ಳ ನನಗೆ, ತೋರ್ಸ್ಕೊಡ್ಲ. ನಮ್ಮ ಮತ್ತೆ ಕಡೆ ಮಾಡಕ್ಕೆ ಬರ್ಲಿಕ್ಕೆ ನಮ್ಗೆ ಬೈದು ಕಳಿಸ್ತಾರ ಅವರು.
ಅದನ್ನ ಬಿಡ್ರಿ, ಇನ್ನೊಂದು ಕೆಲಸ ಐತಿ, ಅದನ್ನಾರ ಮಾಡ್ತೀರಿ?
ಹಾಂ ಏನು?
ಏ ಈ ಸಮುದ್ರ ಇರ್ತತ್ಲ, ಆ ಸಮುದ್ರದಾಗ ನೀರ ಮತ್ತು ಉಪ್ಪ ಬೇರೆ ಬೇರೆ ಮಾಡೋದು ನೋಡ್ರಿ, ಅದಕ್ಕೆ 2 ಲಕ್ಷ ರೂಪಾಯಿ ಪಗಾರ ರೀ.
ಹಾಂ ಹಾಂ, ಒಂದು ತಡಿಯ, ನಿನ್ನ ಕಣ್ಣಿಗೆ ನಾ ಹೆಂಗೆ ಕಾಣಕತ್ತಾನೋ?
ಏ ಮನುಷ್ಯರಾಗೈತೆ ಕಾಣಕತ್ತೀರಿ.
ಹೌದನ?
ಹಾಂ, ಚಪ್ಪಲ್ ಅದಾವ್ರಿ ನಾನು.
ತಡಿ, ನೀನು ತಗೋ,
ಎದಕ್ಕೆ ರೀ?
ನಿನ್ನ ತಿಂಡಿ ತೀರ್ತಕ ನಾನು ಬಡಿ.
ನಿಮ್ಮನ್ನ ಯಾಕೆ ಬಿಡಿಲ್ರಿ ನಾ ಏನು?
ಅಲ್ಲೋ, ಆ ಸಮುದ್ರಗ ಅದನ್ನ ಉಪ್ಪು ಬೇರೆ ಮಾಡೋತ ನೀರು ಮಾಡೋತ ನಿನ್ನ ಕಣ್ಣಿಗೆ ಹುಚ್ಚು ಕಾಣಕತ್ತನ?
ಏ ಅದು ಈಜಿ ಕೆಲಸ ಅಲ್ರಿ.
ಆ ಎಲ್ಲಿ ಎಲ್ಲಿದೆ?
ಈಜಿ ಕೆಲಸ ಅಲ್ರಿ. ಅಯ್ಯಪ್ಪ, ಏ ಮಂಗ್ಯಾನ ಮಕ್ಕಳು ಒಂದು ಅದ ಏನು ಬಡಿತಾರೋ ಮರೆಯ. ಹೌದ್ರಿ, ನಾ ಕೇಳಿದ್ರೊಳಗೆ ಏನು ತಪ್ಪೈತ್ರಿ? ನನಗಂಕರ ಒಂದು ತಿಳಿವಲ್ಲಾಗೈತೆ. ನನಗೆ ಕೆಲಸ ಕೊಟ್ಟನಲ್ಲ ಸಾಹೇಬ, ಅವನ ಹೋಗಿ ಕೇಳ್ತಾನೆ. ಮಂಗ್ಯಾನ ಮಗ ಮೈ ಹಣ್ಣಾಗುವಂಗೆ ಬಡಿಸಿದ್ದು ಯಪ್ಪ.
ಅಲ್ಲ, ಈ ಮಗ ಬರ್ಬೇಕಾಗಿತ್ತಲ್ಲ, ಇಟ್ಟೊತ್ತಂದ್ರೆ ಯಾಕೆ ಬರಲಿಲ್ಲ? ಅರ್ಧ ತಾಸನ ಬಾ ಅಂತ ಹೇಳಿದ್ನಿ. ಹಾಂ ಹಾಂ, ಬಂದಂಗಾತ.
ಅಯ್ಯೋ ಸರ ಸರ, ಏನ್ರಿ ಮನುಷ್ಯರ ಇದ್ರು ಏನದ್ರಿ ಅಪ್ಪ?
ಯಾಕೋ?
ಏ ಏನ್ರಿ ಎಂತ ಕಾಂಟ್ಯಾಕ್ಟ್ ರೀ ನಿಮ್ಮದು?
ಯಾಕ?
ಯಾವನ್ ಹೋಗಿ ಕೇಳ್ತಾನೆ ಅವ ಎಲ್ಲ ನುಣ್ಣಂಗಿ ನುಣ್ಣಂಗಿ ಒದ್ದು ಒದ್ದು ಕಳ್ಸಿದ್ರಿ ಅಪ್ಪ.
ಏಯ್, ಯಾವ ನಿನ್ನ ಮಗ ಓದಾವ?
ಸರ್, ನಿಮ್ಮ ಹೆಸರ ಏನ್ ಹೇಳ್ತೀರಿ?
ಯಾವ ನನ್ನ ಹೆಸರು ಹೇಳ್ಬೇಕಿಲ್ಲ ಅವ್ರಿಗೆ?
ಹೇಳಾಕ ಬಿಟ್ಟಿಲ್ಲ ಅವ್ರ, ಹೇಳು ಪುರ್ಸೊತ್ತಿಲ್ಲ, ನುಣ್ಣಂಗಿ ವಾದ್ರು ಯಪ್ಪು, ಮೈ ಎಲ್ಲ ವಾದ್ರಿ.
ಹಾ, ವಾದ್ರಿಲ್ವ?
ಯಾಕ್ರಿ ನೀವೇ
ಹಂಗೈತೆ ಮಗನ ಸೇಡ ಸೇಡ ಮಗನ ಸೇಡ.
ಸೇಡ್ ಎದ್ರದ್ರಿ ಸೇಡ್ ನನ್ನ ಮ್ಯಾಗ ನಿಮ್ದು ಎದ್ರ ಸೇಡ್ರಿ?
ನೆನಪು ಮಾಡ್ಕೋ, ವಾರನಾಗ ಏನು ಘಟನೆ ಆಗೈತಿ ಮಗನ.
ಏನು ಇಲ್ರಿ.
ಏನೂ ಇಲ್ಲ. ಅಲ್ಲೋ ಮಗನ, ನಮ್ಮ ನಾಯಿ ಕುಣ್ಣಿ ಬಂದ ನಿಮ್ಮ ಕಂಪೌಂಡಿಗೆ ಕಾಲು ಎತ್ತರಿಸಿ ಹುಚ್ಚು ಹೋದದಕ್ಕ ಆ ನಾಯಿ ಕಾಲು ಮುರಿದು ಕಳಿಸಿ ಮಗನ. ಆ ಪಾಪ ನಿನ್ ಹೆಣಕ ಹೊಯ್ಕೊಳಕತ್ತೈತಿ. ಆ ಅವತ್ತ ನಿನ್ನ ನಾ ಚೂ ಬಿಟ್ಟು ಕಳಿಸ್ಬೇಕಂತ ಮಾಡಿದ್ನೆ. ಶೇಡ ಮಗನ, ಮಂದಿ ಕೈಲಿ ಬಡಿಸ್ಬೇಕತ್ತ ಶೇಡ ಇಟ್ಟು ಓ ಮಗನ, ಹೆಂಗೈತೆ?
ಅಲ್ರಿ ಏನ್ರಿ ಆ ನಾಯಿಗೆ ಬಡ್ದದಕ್ಕೆ ಊರನ್ ಮಂದಿ ಕೈಲಿ ನನ್ನ ನಾಯಿ ಬಡ್ದಂಗ್ ಬಡಿಸಿದ್ರಿ
ಹೌದು, ಊರಾನ ಮಂದಿ ಕೈಲಿ ಬಡಿಸ್ ತೀರಬೇಕು ಮಗನ, ಸೇಡ್ ತೀರಿಸ್ಕೋಬೇಕಂತ ಮಾಡಿದ್ನೆ
ಸರ. ಆ ನಾಯಿಗೆ ನಾ 4 ಪಟ್ಟ ಬಡ್ದಿದನ್ರಿ, ಈಗ ನನಗೈತ್ಲ 400 ಪಟ್ಟ ಬಡ್ದಾರ್ರಿ ಮಂದಿ.
ಮಗನ. ಇನ್ನ ನೀನು ಗೂದಿ ಗೂದಿ ಹೊರಗೆ ಬೀಳುವಂಗ ಬಿಡಿ ಅಂತ ಹೇಳಿದ್ನೆ.
ನೀವ ಹೇಳ್ ಕಳ್ಸಿರಿ.
ಹೌದು, ನಿನ್ ಹಿಂದೆ ನಿಂತಿದ್ನೆ ಮಗನ, ನೋಡಿ ನಿನ್ನ.
ಅಯ್ಯೋ ದೇವ್ರ, ಯಾಕೆ ಹಿಂಗ್ ಮಾಡ್ತೀರಿ? ನನ್ 4000 ಕೊಡ್ರಿ, ಹೋಗಿ ಗೋವಾ ಟ್ರಿಪ್ಪಿಗೆ.
ನಡಿ ನಡಿ, ಎಲ್ಲಿ ಎಲ್ಲಿ ಸರ್ ಮಗನ, ನಡಿ ನಡಿ.
ಮತ್ತೆ ಇಟ್ಟು ಮಂದಿ ತೆಗ್ ಬಡಸ್ಕೊಂಡ್ ಬಂದನ್ರಿ.
ಇಟ್ಟು ಮಂದಿ ಕೈಲಿ ಬಡಿಸೋದ ಮಗನ, ಎಣ್ಣೆ ಹಚ್ಚಿ ಕಾಸ್ಗೋಗ ಮನ್ಯಾಗ ಉಪ್ಪು ಹಚ್ಚಿ ಅಂತೇಳಿ ರೇ ಎಲ್ಲೇ ಮಗನ 4000 ಚರ್ಮ ಕಿತ್ತನ ಮಗನ, ಆಟ ಹಚ್ಚೇನೆ ಹೆಂಗೈತಿ ನೋಡಿ ನನ್ನ ಕೈವಾಡ. ನನ್ನ ಎದುರು ಹಾಕೋದ ಮಗ ಯಾವನು ಯಾವನು ಬದುಕಿಲ್ಲಲಿ, ಪಿಸಿರಿ ಅಲೆ ಪಿಸಿರಿ ಆಟ ಹಚ್ಚೇನ ಮಗನ. ನನ್ನ ನಾಯಿ ಕುಣ್ಣಿ ಬಡದ ಮಗ ನನ್ನ ಚರ್ಮ ಕಿತ್ತನ ಮಗನ. ಹೆಂಗಿದ್ರಿ ನನ್ನ ಐಡೆ?